ಅಪ್ಪವ್ರನ್ನ ನಾನು ಹಿಂದೆ ಗುಲ್ಬರ್ಗಾಗ್ ಬಂದಾಗ ಭೇಟಿ ಮಾಡಿದ್ದೆ.
ಬಂದಾಗ
ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೆ ಫೋನ್ ಮಾಡಿ ಈ ರೀತಿ ಆಗಿದೆ ಅಂತ ತಿಳಿಸಿದ್ರು.
ಪ್ರಾರ್ಥನೆ ಮಾಡಿದಂತ ಅಪ್ಪಾಜಿಯವರು
ನಾನು ಬರಕ್ ಆಗ್ತಾ ಇಲ್ಲ ಅಂತ ಹೇಳಿ.
ಭಾರತದಲ್ಲಿ ಅವರ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ, ಚೀಫ್ ಮಿನಿಸ್ಟರ್ ಕೂಡ ಮತ್ತೆಲ್ಲ ಮಾತಾಡಿದ್ರು. ಬಹಳ ದೊಡ್ಡ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಜನರ ಬೆರೆತು
ಒಂಬತ್ತ ಕೂಡ ಇವತ್ತಿನ ದಿವಸ
ಸಮಾಜ ಸೇವೆಯನ್ನ ಮಾಡಿದಂತ ಒಬ್ಬ ಧೀಮಂತ ಶರಣರು.
ಕಲ್ಯಾಣ ಸರ್ವ ಭಕ್ತಾದಿಗಳಿಗಾಗಲಿ
ಅವ್ರಿಗೆ ಇಡೀ ಸರ್ಕಾರ ಅವರ ಜೊತೆ ಮತ್ತು ಅವರ ಕುಟುಂಬದ ಜೊತೆ ಮತ್ತು ಅವರೆಲ್ಲ ಭಕ್ತಾದಿಗಳ ಜೊತೆಯಲ್ಲಿ ನಾವಿದ್ದೇವೆ.
ಇರ್ತಕ್ಕಂಥ ಕೊಡಲಿ ಅನ್ನುವ ಮಾತನ್ನು ಹೇಳುತ್ತಾ, ಈ ಒಂದು
ಆ ದೃಷ್ಟಿಯಿಂದ ಅವ್ರಿಗೆ ಸರ್ಕಾರ ಗೌರವದೊಂದಿಗೆ ಅವ್ರಿಗೆ ಅಂತಿಮ ನಮನವನ್ನ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ.
ಅಂತ್ಯಕ್ರಿಯೆಗೆ ಅನೇಕ ಮಂತ್ರಿಗಳು, ಸ್ವಾಮಿಗಳು, ಸಂತರು, ಶರಣರು, ಮಹಾತ್ಮರು ಕೂಡ ಭಾಗಿಯಾಗಿ ಇವತ್ತಿನ ದಿವಸ ಕೊನೆಯ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗುವ
ರಾಷ್ಟ್ರಧ್ವಜ ಆರಿಸೋ ದಿನ ಆ ಕುಟುಂಬಕ್ಕೆ ರಾಷ್ಟ್ರಧ್ವಜವನ್ನ ಇವತ್ತು ಅರ್ಪಿಸಿದ್ದೇವೆ. ಇದು ಬಹಳ ವಿಶೇಷ. ಎಲ್ಲರೂ ಕೂಡ ಈ ಭಾಗ್ಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಂಭವವನ್ನು ಪ್ರಶಸ್ತಿ ಈ ಒಂದು ಭಾಗದಲ್ಲಿ ಮತ್ತೆ ಅನೇಕ ಚನ್ನಬಸವೇಶ್ವರ ಅಪ್ಪ
ಯಾಕೆಂದ್ರೆ ಹುಟ್ಟು ಸಾವಿನ ಮಧ್ಯದಲ್ಲಿ ಇಂಥ ಅನೇಕ ಸಾಧನೆಗಳೇ ವೈಯಕ್ತಿಕವಾದ್ಕಿನ್ನ ಸರ್ಕಾರ ಮತ್ತು ರಾಷ್ಟ್ರ ಇವೆರಡೂ ಕೂಡ ಗೌರವನ ಕಲಿಸುವಂತ ಕೆಲಸ ಇವತ್ತು
ಪುತ್ರವನ್ನು ಕೊಟ್ಟು ಬೆಳಗುವ ಪೈರು ಮೊಳಕೆಯಲ್ಲಿ ಕರ್ನಾಟಕದೆಲ್ಲ
ಆದ್ರಿಂದ ಎಲ್ಲ ಭಕ್ತಾದಿಗಳಿಗೆ ನಾನು ಈ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ಬೇಕು.
ಭಾಗದ ನಡೆದಾಡುವ ದೇವರಾಗಿ ಶೈಕ್ಷಣಿಕ, ಆಧ್ಯಾತ್ಮಿಕ, ಸಾಮಾಜಿಕವಾಗಿ ಇರ್ತಕ್ಕಂಥ
ಈ ಏನು ಒಂದು ಐತಿಹಾಸಿಕವಾದಂತ ಇತಿಹಾಸ ಉಳ್ಳಂತ ಒಂದು ಈ ಒಂದು ಮಠ ಸಂಸ್ಥೆ ಇದೆ, ಅದನ್ನ ಎಲ್ಲ ಕಾಪಾಡ್ಕೊಂಡು ಹೋಗ್ಬೇಕು.
ಭಾಗಿಯಾಗಿ ಜ್ಯೋತಿ ಬೆಳಗಿತ್ತು ಅಂತೆ. ಇವತ್ತಿನ ದಿವಸ ಕಿರಣ್ ಬಸಪ್ಪ ಕೂಡ ಎಲ್ಲಾ
ನಮ್ಮ ಹಿರಿಯರು ಹೇಳಿದ್ದಾರೆ, ಮನೆ ಹುಷಾರು ಮಠ ಹುಷಾರು ಅಂತ. ಹಂಗೆ ನಿಮ್ಮ ಮನೆಗಳನ್ನ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತೀರಿ, ಆ ರೀತಿ ಈ ಒಂದು ಸಂಸ್ಥಾನವನ್ನು ಕೂಡ ವಿಶೇಷವಾಗಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇದನ್ನ ಉಳಿಸ್ಕೊಂಡು ಬಂದಿದ್ದಾರೆ.
ವಂದನೆಯನ್ನು ಸಲ್ಲಿಸುತ್ತಾ, ಸಹೋದರರಿಗೆ ಎಲ್ಲರಿಗೂ ಕೂಡ
ಅದನ್ನೆಲ್ಲ ಕೂಡ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ.
ಇರ್ತಕ್ಕಂಥ ಕೊಡ.